ಹಾಯ್, ಹಲೋ, ನಮಸ್ಕಾರ. Welcome to my YouTube channel MRP Kannadiga. Hi friends, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಏನಪ್ಪ ವಿಷಯ ಅಂತಂದರೆ, ನನ್ನ ಆಟೋ ಬಂದು ತುಂಬ ಪ್ರಾಬ್ಲಮ್ ಆಗೋಗಿತ್ತು. 3 ಡೇಸಿಂದ ಬಂದು ಮೈಲೇಜ್ ಬರ್ತಾಯಿರಲಿಲ್ಲ. ಆಮೇಲೆ ಬಂದು ಗ್ಯಾಸ್ದು ಸಿಕ್ಕಾಪಟ್ಟೆ ಸ್ಮೆಲ್ ಬರ್ತಾಯಿತ್ತು. ನಾನು 3 ದಿನ ಚೆಕ್ ಮಾಡಿದೆ ಏನಾಗಿರ್ಬೋದು ಅಂತಂದ್ಬಿಟ್ಟು. ಅದಾದಮೇಲೆ ಗೊತ್ತಾಯಿತು ಗ್ಯಾಸು ಲೀಕ್ ಆಗ್ತೈತೆ ಅಂತ ಹೇಳ್ಬಿಟ್ಟು. ಆಮೇಲೆ ತಿರ್ಗಾ ಬಂದು ಗ್ಯಾರೇಜ್ ಹತ್ರ ಬಂದು ಚೆಕ್ ಮಾಡಿಸ್ದೆ. ಈ ಥರ ಗ್ಯಾರೇಜಲ್ಲಿ ಬಂದು ಹೇಳ್ದೆ, ಗಾಡಿನ ಆನ್ ಮಾಡಿದಾಗ ಗ್ಯಾಸ್ ಸ್ಮೆಲ್ ಬರುತ್ತೆ, ಆಫ್ ಮಾಡಿದಾಗ ಗ್ಯಾಸ್ ಸ್ಮೆಲ್ ಬರ್ತಾಯಿದೆ ಅಂತ. ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ಕಣೋ, ಗ್ಯಾಸ್ದು ಕಿಟ್ ಹತ್ರ ಇರೋ ಪೈಪು ಹೋಗಿರಬೇಕು, ಮೋಸ್ಟ್ಲಿ ಕಟ್ಟಾಗಿರಬೇಕು ಅಂತ ಹೇಳಿದ್ರು. ಸರಿ ಆಯಿತು, ಚೆಕ್ ಮಾಡಿ ಅಂತ ಹೇಳ್ದೆ. ಚೆಕ್ ಮಾಡಿದ್ರು. ಬಟ್ ಚೆಕ್ ಮಾಡಿದ್ಮೇಲೆ ಏನಪ್ಪ ಅಂತಂದರೆ, ಅವ್ರ ಗ್ಯಾರೇಜ್ ಹತ್ರ ಇರೋ ಆಟೋಮೊಬೈಲಲ್ಲಿ ಆ ಪೈಪು ಸಿಗಿಲ್ಲ. ಅದಕ್ಕೋಸ್ಕರ ಏನು ಮಾಡಿದೆ, ಸೀದಾ ಸುಮ್ಮನಹಳ್ಳಿಗೆ ಹೋಗ್ಬಿಟ್ಟು ಗ್ಯಾಸ್ ಪೈಪ್ ತಗೊಬರ್ಬೇಕಾಯ್ತು. ಬಟ್ ನಾನು ಇವಾಗ ಹಾಕಿಸ್ತಾ ಇರೋದು ಈವ್ನಿಂಗು. ಗ್ಯಾಸ್ ಪೈಪ್ ತೊಗೊಂಬಂದಿದ್ದು ಬೆಳಿಗ್ಗೆನೇ ತೊಗೊಂಬಂದು ಇಕ್ಕೊಂಡಿದ್ದೆ ಮಾರ್ನಿಂಗು ನಾನು ಕೆಲ್ಸಕ್ಕೆ ಹೋಗುವಾಗ. ಇದು ಬಿಚ್ಚುತ್ತಾ ಇದ್ದಾರೆ. ಅವ್ರು ಚಿಕ್ಕ ಹುಡುಗ ಒಬ್ಬನ ಕೈಲಿ ಕೊಟ್ಟರು ಬಿಚ್ಚೋಕ್ಕೆ. ಅವನು ಗ್ಯಾಸು ಪೈಪು ಬಂದು ಫಿಲ್ ಮಾಡೋ ಗ್ಯಾಸ್ ಪೈಪ್ನ ಬಿಚ್ಬಿಟ್ಟ. ತಿರ್ಗಾ ಅಲ್ಲಿ ಟೈಮ್ ವೇಸ್ಟ್ ಆಗೋಯ್ತು. ತಿರ್ಗಾ ಆಮೇಲೆ ಅವರೇ ಬಂದು ದೊಡ್ಡವರು, ಯಾವ ಪೈಪಲ್ಲ ಕಣೋ, ಇನ್ನೊಂದು ಪೈಪು ಅಂತ ಹೇಳ್ಬಿಟ್ಟು ಪೈಪ್ನ ಬಿಚ್ಚಿ ಫಿಟ್ ಮಾಡ್ತಾವ್ರೆ. ಇದು ಬಂದು ಇವಾಗ ಪೈಪ್ನ ತೆಗೀತಾ ಇರೋದು. ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತು ಆ ಪೈಪ್ನ ತೆಗೆದು ಅಷ್ಟರಲ್ಲಿ. ಅವರು ಪಾಪ ಅದು ಇಂಜಿನ್ ಬೇರೆ ಹೀಟಾಗೋಗಿತ್ತು. ಸೊ ಹಂಗಾಗಿ ಮುಟ್ಟಕ್ಕೆ ಬೇರೆ ಆಗ್ತಾಯಿರಲಿಲ್ಲ, ಸಿಕ್ಕಾಪಟ್ಟೆ ಸುಡ್ತಾಯಿತ್ತು ಇಂಜಿನ್ನು. ಆದ್ರೂ ಪಾಪ ಅವರು ಸಂಜೆ ಆಗೋಗಿತ್ತಲ್ಲ, ಇನ್ನೇನು ಗ್ಯಾರೇಜ್ ಕ್ಲೋಸ್ ಮಾಡೋ ಟೈಮು, ಅದಕ್ಕೋಸ್ಕರ ಅವ್ರೇನು ಮಾಡಿದ್ರು, ಬೇಗ ಬೇಗ ಬಿಚ್ಚೋಕ್ಕೆ ಟ್ರೈ ಮಾಡಿದ್ರು. ಬಟ್ ಆದ್ರೂ ಪಾಪ ಲೇಟಾಗೋಯ್ತು. ಅಷ್ಟು ಟೈಟಾಗಿ ಫಿಟ್ ಮಾಡಿರ್ತಾರೆ, ಗ್ಯಾಸ್ ಲೀಕ್ ಆಗಬಾರ್ದು, ಆಮೇಲೆ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಹಂಗೂ ಹಿಂಗೂ ಮಾಡಿ ಕೊನೆಗೂ ಒಂದು ಹಾಫ್ ಆನ್ ಅವರ್ ಆಯಿತು ಅದನ್ನು ಎರಡೂ ಕಡೆಯೂ ನಟ್ಟನ್ನ ಬಿಚ್ಚಿ ಫಿಟ್ ಮಾಡೋಷ್ಟು. ನೋಡಿ, ಇದೇ ಪೈಪು ನೋಡಿ, ಈ ಥರ ಕಟ್ಟಾಗ್ಬಿಟ್ಟಿದೆ ಪೈಪು. ಆಮೇಲೆ ಗೊತ್ತಾಯಿತು ಗ್ಯಾಸ್ ಬಂದ್ಬಿಟ್ಟು ಇದರಲ್ಲಿ ಲೀಕ್ ಆಗ್ತಾಯಿದೆ, ಅದರಿಂದ ಸ್ಮೆಲ್ ಬರ್ತಾಯಿದೆ ಅಂತ. ನೀವು ಯಾರಾದ್ರು ಆಟೋಗಳ್ನ ಓಡಿಸ್ತಾ ಇದ್ದರೆ ಈ ಥರ ಪೈಪ್ಗಳನ್ನ ಒಂದೊಂದು ಸಲ ಚೆಕ್ ಮಾಡ್ಕೊಳ್ಳಿ. ಇದು ಬಂದು ನಂದು ಗಾಡಿ ಬಂದು ಆಲ್ಮೋಸ್ಟ್ ಆಯಿತು 50 ತಿಂಗಳಾಯಿತು ಗಾಡಿ ಬಂದು. ಆವಾಗಿಂದ ನಾನೇನು ಚೆಕ್ ಮಾಡಿಸಿರಲಿಲ್ಲ. ಬಟ್ ನನಗೆ ಈ ಥರ ಪ್ರಾಬ್ಲಮ್ ಬರುತ್ತೆ ಅಂತಲೂ ಗೊತ್ತಿರಲಿಲ್ಲ, ಅವ್ರು ಹೇಳಿದ ಮೇಲೇ ಗೊತ್ತಾಗಿತ್ತು. ಆದ್ರೂ ಗಾಡಿ ಈ ಥರ ಆಯಿತು ಅಂತಂದರೆ ನೋಡಿ, ಇದೇ ಹೊಸದು ಪೈಪು. ಇದ್ರದ್ದು ಬಂದು 370 ರೂಪಾಯಿನೇನೋ ತೊಗೊಂಡ್ರು ಆ ಪೈಪ್ಗೆ. ಅಷ್ಟೇ, ಅಷ್ಟು ಉದ್ದ ಇದೆ ಪೈಪ್ಗೆ 370 ರೂಪಾಯಿ. ಅದು ಹೋಲ್ಸೇಲಲ್ಲಿ ತೊಗೊಂಡಿರೋ ಪೈಪು. ಅದೇ ನೀವು ಚಿಕ್ಕ ಅಂಗಡಿಯಲ್ಲಿ ಅಥವಾ ಅಲ್ಲೇ ಆಟೋಮೊಬೈಲ್ಸಲ್ಲಿ ತೊಗೊಂಡ್ರೆ ಜಾಸ್ತಿ ಇರುತ್ತೆ. ಅದನ್ನು ಫಿಟ್ ಮಾಡೋಕ್ಕೆ ಅಂತ ಮತ್ತೆ ಫಿಟ್ ಮಾಡಬೇಕಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ರು. ಅದು ಹೆವಿ ಕಷ್ಟ ಆಗೋಯ್ತು, ನನಗೇನೆ ಬೇಜಾರಾಗೋಯ್ತು ಅದನ್ನು ಫಿಟ್ ಮಾಡೋಕ್ಕೂ. ಅಷ್ಟರಲ್ಲಿ ನಾನು ಬೆವ್ತೋದೆ, ಅವ್ರು ಬೆವ್ತಿಲ್ಲ. ಅಷ್ಟು ಕಷ್ಟ ಆಗೋಯ್ತು ಅದೊಂದು ಪೈಪ್ ಫಿಟ್ ಮಾಡೋದು. ಅದೇನಪ್ಪ ಅಂತಂದರೆ ಗ್ರಿಪ್ಪು ಸಿಗ್ತಾ ಇರಲಿಲ್ಲ ಅವ್ರಿಗೆ. ಗ್ಯಾಸ್ ಕಿಟ್ ಹತ್ರ ಇರೋದು ಅದು ಪೈಪು, ನಟ್ಟು ಬೋಲ್ಟು. ಹಂಗಾಗಿ ಹೆವಿ ಕಷ್ಟ ಆಗೋಯ್ತು. ಹಂಗೂ ಹಿಂಗೂ ಕಷ್ಟಪಟ್ಟು ಹಾಕಿದ್ರು. ಸೊ ನಿಮಗೂ ಯಾರು ಆಟೋ ಓಡಿಸ್ತಾ ಇದ್ದರೆ ಅಥವಾ ನೀವು ಯಾರು ಆಟೋ ಡ್ರೈವರ್ಗಳು ನನ್ನ ವೀಡಿಯೋನ ನೋಡ್ತಾ ಇದ್ದರೆ, ಒಂದು ಸಲ ನಿಮ್ಮ ಗ್ಯಾಸ್ ಪೈಪ್ಗಳನ್ನ ಈ ಥರ ಚೆಕ್ ಮಾಡ್ಕೊಳ್ಳಿ. ಕ್ರ್ಯಾಕ್ ಬಿಟ್ಟಿರುತ್ತೆ, ಅದರಿಂದ ಗ್ಯಾಸು ಲೀಕ್ ಆಗ್ತಾಯಿರುತ್ತೆ, ನಿಮಗೆ ಗಾಡಿ ಮೈಲೇಜ್ ಬರಲ್ಲ, ಆಮೇಲೆ ಗಾಡಿ ಪಿಕಪ್ ಬರಲ್ಲ. ಯಾಕೆಂದರೆ ಗ್ಯಾಸು ಹೊರಗಡೆ ಔಟ್ ಆಗ್ತಿರುತ್ತೆ, ಸ್ಮೆಲ್ಲು ಜಾಸ್ತಿ ಬರಲ್ಲ. ಎಲ್ಲೋ ಒಂದೊಂದು ಟೈಮಲ್ಲಿ ಮಾತ್ರ ಸ್ಮೆಲ್ ಬರುತ್ತೆ. ನಾವು ಅದನ್ನು ಗ್ಯಾಸ್ ಫಿಲ್ ಮಾಡೋಕ್ಕೆ ಬರುವಾಗ ಸ್ಮೆಲ್ಲು ಅಂತ ಅಂದ್ಕೊತೀವಿ, ಸೊ ಗೊತ್ತಾಗೋದಿಲ್ಲ ಬೇಗ. ಇದು ಅವರು ಫಿಟ್ ಮಾಡೋಕ್ಕೆ ಟ್ರೈ ಮಾಡಿದ್ರು, ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತು. ಅದನ್ನು ಹಳೆ ಪೈಪ್ನ ತೆಗಿಯೋದಕ್ಕಿಂತ ಜಾಸ್ತಿ ಹೊಸ ಪೈಪ್ನ ಫಿಟ್ ಮಾಡೋದಕ್ಕೇ ಪಾಪ ಟೈಮ್ ತೊಗೊಂಬಿಟ್ರು. ಯಾಕೆಂದರೆ ಅದು ಹೊಸ್ದಾಗಿ ಫಿಟ್ ಮಾಡುವಾಗ ಗ್ಯಾಸ್ ಲೀಕ್ ಆಗಬಾರ್ದು. ಆಮೇಲೆ ನಟ್ಟು ಟೈಟ್ ಮಾಡೋಕೆ ಸತ ಅಲ್ಲಿ ಜಾಗ ಇರಲಿಲ್ಲ, ಅಷ್ಟು ಚಿಕ್ಕ ಜಾಗದಲ್ಲಿ ಟೈಟ್ ಮಾಡಬೇಕಾಗಿತ್ತು. ಹಾಗಾಗಿ ಪಾಪ ಅವರು ತುಂಬ ಕಷ್ಟಪಟ್ಟು ಫಿಟ್ ಮಾಡಿದ್ರು. ನೋಡಿ, ಫಿಟ್ ಮಾಡ್ತಾಯಿದ್ದಾರೆ. ಅಲ್ಲಿ ಕಾಣಿಸ್ತಾ ಇರೋದು ಬಂದು ಗ್ಯಾಸ್ ಫಿಲ್ ಮಾಡೋ ಪೈಪು. ಡ್ರೈವರ್ಗಳಿಗೆಲ್ಲ ಗೊತ್ತಿರುತ್ತೆ, ಬಟ್ ಡ್ರೈವರ್ ಅಲ್ಲದಿರೋರಿಗೆ ತುಂಬ ಜನಕ್ಕೆ ಗೊತ್ತಿರಲ್ಲ ಅದು. ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ಡ್ರೈವರ್ಗಳಿಗೆ ಯಾವತ್ತೇ ಏನೇ ಆದ್ರೂ ಗಾಡಿಗೊಂದು ಚಿಕ್ಕ ಪ್ರಾಬ್ಲಮ್ ಆಯಿತು ಅಂತಂದ್ರೂ ಬೇಜಾರಾಗ್ಬಿಡುತ್ತೆ. ಅಷ್ಟು ಪ್ರೀತಿ ಮಾಡ್ತಾಯಿರ್ತೀವಿ ಗಾಡಿಗಳ್ನ. ಏನಪ್ಪ ಅಂತಂದರೆ ಈ ಥರ ಎಲ್ಲ ಆದಾಗ ತುಂಬ ಜನಕ್ಕೆ ಒಂದೊಂದು ದಿನದ ದುಡಿಮೆನೇ ಹೊಂಟೋಗುತ್ತೆ. ಒಂದು ಸಲ ನಾವು ಗ್ಯಾರೇಜಿಗೆ ಅಂತ ತಗೊಂಡೋಯ್ತು ಅಂತಂದರೆ 5 ನಿಮಿಷ 10 ನಿಮಿಷಕ್ಕೆ ಯಾವ ಕೆಲಸನೂ ಆಗಲ್ಲ. ಅಲ್ಲಿ ಹೋದರೆ ತುಂಬ ಗಾಡಿಗಳಿರುತ್ತೆ, ಅವ್ರು ಬಂದು ಚೆಕ್ ಮಾಡಿ ನಮ್ಮ ಗಾಡಿನ ರೆಡಿ ಮಾಡೋ ಅಷ್ಟರೊಳಗಡೆ ಒಂದೊಂದು ದಿನಗಳೇ ಹೊಂಟೋಗ್ಬಿಡ್ತದೆ. ತುಂಬ ಜನಕ್ಕೆ ಒಂದು ದಿನದ ದುಡಿಮೆನೇ ಹೊಂಟೋಗ್ಬಿಡುತ್ತೆ ಗಾಡಿ ಅಂತ ತೊಗೊಂಬಂದು ಗ್ಯಾರೇಜಿಗೆ ಬಿಟ್ಟರೆ. ಅಷ್ಟು ಕಷ್ಟಗಳು ಡ್ರೈವರ್ದು ಪಾಪ. ಏನೇ ಪ್ರಾಬ್ಲಮ್ ಆದ್ರೂ ಫಸ್ಟು ಗಾಡಿ ರೆಡಿ ಮಾಡ್ಸೋಗಂಟ ಮನಸ್ಸಿಗೆ ನೆಮ್ಮದಿನೇ ಇರಲ್ಲ. ಅದೇನಾರಾಗಲಿ, ದುಡಿಮೆ ಇಲ್ಲಾಂದರೂ ಪರವಾಗಿಲ್ಲ, ಆದ್ರೂ ಗಾಡಿ ರೆಡಿ ಮಾಡ್ಕೋಬೇಕು ಅನ್ನೋದು ಮನ್ಸಿಗೆ ಬಂದ್ಬಿಡುತ್ತೆ. ಗಾಡಿ ಓಡ್ಸೋಕ್ಕೂ ಮನ್ಸು ಬರಲ್ಲ, ಸಣ್ಣ ಪುಟ್ಟ ಸೌಂಡ್ ಬಂದ್ರೂ ಅಷ್ಟು ಪ್ರೀತಿ ಮಾಡ್ತಾಯಿರ್ತಾರೆ ಡ್ರೈವರ್ಗಳು ಅವ್ರವ್ರ ಗಾಡಿಗಳನ್ನ. ಹಂಗೂ ಪಾಪ ಅವರು ಕಷ್ಟಪಟ್ಟು ಫಿಟ್ಟು ಮಾಡಿದ್ರು. ಏನು ಮಾಡೋದು, ಸಂಜೆ ಬೇರೆ ಆಗ್ತಾಯಿತ್ತು, ಕತ್ತಲೆ ಬೇರೆ ಆಗ್ತಾಯಿತ್ತು. ನಾನು ಮೊಬೈಲಲ್ಲಿ ಟಾರ್ಚ್ ಹಿಡಿದ್ರೆ ಅದು ಬೇಕಾಗಿರೋ ಕಡೆ ಬೀಳ್ತಾಯಿರಲಿಲ್ಲ. ನೋಡಿ, ಅಲ್ಲಿ ಫಿಟ್ ಮಾಡ್ತವ್ರೆ. ಈ ಕಡೆ ಇರೋ ಸ್ಕ್ರೂನ ಫಿಟ್ ಮಾಡೋ ಅಷ್ಟರೊಳಗಡೆ 10 ನಿಮಿಷ ತೊಗೊಬಿಡ್ತು. ಅದು ಕರೆಕ್ಟಾಗಿ ಕೂತ್ಕೊಳ್ಳಿಲ್ಲ. ಒಂದು ಸ್ವಲ್ಪ ಕ್ರಾಸಾಗಿ ಕೂತ್ಕೊಂಡ್ರೂ ಗ್ಯಾಸು ಲೀಕ್ ಆಗುತ್ತೆ. ಏನಕ್ಕೆ ಅಂದರೆ ಗ್ಯಾಸ್ ಲೀಕ್ ಆಗಬಾರ್ದು ಯಾವುದೇ ಗಾಡೀಲಾದ್ರೂ. ಇಂಜಿನ್ ಬೇರೆ ಹೀಟ್ ಇರುತ್ತೆ, ಅದು LPG ಬೇರೆ, ಹೆವಿ ಪವರ್ಫುಲ್ ಗ್ಯಾಸು. ಏನೇ ಪ್ರಾಬ್ಲಮ್ ಆಯಿತು ಅಂದ್ರೂ ತೊಂದರೆ ಆಗುತ್ತೆ. ಸೊ ಅದಕ್ಕೋಸ್ಕರ ಅವರು ಪಾಪ ತಿರುಗಿಸಿ ಪರಗಿಸಿ ಏನೇನೋ ಮಾಡಿ ಕೊನೆಗೂ ಅದನ್ನು ಫಿಟ್ ಮಾಡಿದ್ರು. ಅದನ್ನು ನೋಡಿ ನೋಡಿ ನನಗೇನೇ ತಲೆ ಕೆಟ್ಟೋಯ್ತು, ಅಷ್ಟು ಹುಳ ಬಿಟ್ಬಿಡ್ತು ಅದೊಂದು ಗ್ಯಾಸ್ ಪೈಪು. ಆದರೂ ಕೊನೆಗೆ ಫಿಟ್ ಮಾಡಿದ್ರು. ಏಕೆಂದರೆ ಅವ್ರು ಮೆಕ್ಯಾನಿಕ್ಕು, ಅವ್ರಿಗೆ ಗೊತ್ತಿರುತ್ತೆ. ಆ ಮೆಕ್ಯಾನಿಕ್ಕಿಗೇ ಆ ಥರ ಕಷ್ಟ ಕೊಡುತ್ತೆ ಅಂದರೆ ಇನ್ನು ನಾವೇನಾದ್ರು ಹೆಚ್ಚು ಕಮ್ಮಿ ಮಾಡಬೇಕು ಅಂತಂದರೆ ಹೆವಿ ಕಷ್ಟ ಆಗೋಗುತ್ತೆ. ಸೊ ಹಂಗಾಗಿ ನೆಕ್ಸ್ಟ್ ಟೈಮು ನಿಮಗೂ ಯಾರಿಗಾರು ಗಾಡಿ ಓಡಿಸುವಾಗ ಗಾಡಿ ಮೈಲೇಜ್ ಬರ್ತಾಯಿಲ್ಲ ಅಥವಾ ಗ್ಯಾಸ್ದು ಏನಾದ್ರೂ ಸ್ಮೆಲ್ ಬರ್ತಾಯಿದೆ ಅಂತಂದರೆ ಈ ಥರ ಒಂದು ಸಲ ನಿಮ್ಮ ಗ್ಯಾಸ್ ಪೈಪ್ಗಳ್ನ ಚೆಕ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಪಕ್ಕಾ ಗೊತ್ತಾಗುತ್ತೆ. ಒಂದು ಗ್ಯಾಸ್ ಪೈಪು ಕಟ್ಟಾಗಿರುತ್ತೆ, ಅಥವಾ ಗ್ಯಾಸ್ ಪೈಪು ಅಂದರೆ ಇನ್ನು ನೀವು ಆವಾಗಲೇ ನೋಡಿದಿರಲ್ಲ, ಪೈಪು ಒಂಥರ ಕಟ್ ಕಟ್ಟಾಗಿರೋ ಥರ ಆ ಥರ ಆಗಿರುತ್ತೆ. ಅದು ಗೊತ್ತಾಗೋದು ಇಲ್ಲ ನಿಮಗೆ. ನೋಡಿ ಕಾಣಿಸ್ತಿದೆ ಹೊಸ್ದಾಗಿ ಫಿಟ್ ಮಾಡಿರೋದು. ಆ ಕಡೆಯಿಂದ ಫಿಟ್ ಮಾಡ್ತಾಯಿದ್ದಾರೆ, ನಾನು ಈ ಕಡೆಯಿಂದ ಟಾರ್ಚ್ ಹಿಡಿತಾ ಇದ್ದೀನಿ. ಸೊ ಕತ್ಲೇನೆ ಆಗೋಯ್ತು ನೋಡಿ. ನನ್ನ ಗಾಡಿ ಬೇಜಾರಾಗೋಯ್ತು. ಇದು ಆಗಿದ್ದು ಬಂದು ನನಗೆ ಸಾಟರ್ಡೆ ಈವ್ನಿಂಗು ಈ ಥರ ಪ್ರಾಬ್ಲಮ್ ಆಗಿದ್ದು. ನಾನು ಪೈಪ್ ತೊಗೊಂಬಂದು ಫಿಟ್ ಮಾಡಿಸ್ಕೊಂಡು ಹೋಗೋ ಅಷ್ಟರೊಳಗಡೆ ಸಂಜೆ ಒಂದು 6 ಗಂಟೆ 6:30 ಮೇಲೆ ಆಗೋಯ್ತು. ಫೈನಲಿ ಫಿಟ್ ಮಾಡ್ತಾಯಿದ್ರು, ಕಂಪ್ಲೀಟ್ ಆಯಿತು. ಅದಾದಮೇಲೆ ಏನಪ್ಪ ಅಂತಂದರೆ ಅವರು ಎಲ್ಲ ಸ್ಕ್ರೂಗಳ್ನ ಚೆಕ್ ಮಾಡ್ತಾಯಿದ್ರು. ಸೊ ಚೆಕ್ ಮಾಡಿ ನೋಡಿದಾಗ ಈ ಗ್ಯಾಸಲ್ಲಿರೋವಂಥ ಆಲಂಕಿ ಸ್ಕ್ರೂಗಳು ಪೂರ್ತಿ ಲೂಸ್ ಆಗಿಬಿಟ್ಟಿದೆ. ಬಟ್ ಅದು ನನಗೆ ಗೊತ್ತೇ ಇಲ್ಲ. ನಾನು ಗಾಡಿ ತೊಗೊಂಡು ಆಲ್ಮೋಸ್ಟು 4 ವರ್ಷ, ಹೆಚ್ಚು ಕಮ್ಮಿ 50 ತಿಂಗಳು ಆಗ್ತಾ ಬಂತು. ಒಂದು ದಿನ ನಾನು ಈ ಥರ ಗ್ಯಾಸನ್ನು ಚೆಕ್ ಮಾಡಿಸಿದ್ದಿಲ್ಲ. ದಯವಿಟ್ಟು ಯಾರಾದ್ರೂ ಗಾಡಿ ಓಡಿಸೋರು ನೋಡ್ತಾಯಿದ್ರೆ ಈ ಥರ ಆಲಂಕಿ ಸ್ಕ್ರೂಗಳು ಇರುತ್ತೆ ನಿಮ್ಮ ಸಿಲಿಂಡ್ರಲ್ಲಿ ಗ್ಯಾಸ್ ಫಿಲ್ ಮಾಡೋ ಹತ್ರ, ಫಸ್ಟು ಇವನ್ನ ಚೆಕ್ ಮಾಡ್ಕೊಳ್ಳಿ. ಏನಕ್ಕೆ ಅಂದರೆ ಇದು ಯಾರಿಗೂ ಗಮನಕ್ಕೆ ಬಂದಿರಲ್ಲ. ಅಲ್ಲಿ ಬಂದು ಚೆಕ್ ಮಾಡೋಕೆ ಹೋದಾಗ ಮಾತ್ರನೇ ಗೊತ್ತಾಗಿದ್ದು. ಆಲ್ಮೋಸ್ಟು ಎಲ್ಲ ಲೂಸ್ ಆಗಿಬಿಟ್ಟಿತ್ತು. ಅಲ್ಲಿರೋ 4 ಸ್ಕ್ರೂಗಳಿದೆ, 4 ಸ್ಕ್ರೂಗಳೂ ಮಿನಿಮಮ್ ಅಂದ್ರೂ ಒಂದು 60% ಲೂಸ್ ಆಗೋಗಿದೆ. ಅಷ್ಟು ಲೂಸ್ ಆಗಿರೋದು ನನಗೆ ಗೊತ್ತೇ ಇಲ್ಲ. ಬಟ್ ಅದು ಲೂಸ್ ಆದರೆ ಏನು ಪ್ರಾಬ್ಲಮ್ ಆಗುತ್ತೆ ಏನೋ ಗೊತ್ತಿಲ್ಲ ನನಗೆ. ಬಟ್ ಆದರೆ ಲೂಸ್ ಇರಬಾರ್ದು ಯಾವುದೇ ಸ್ಕ್ರೂಗಳಾದ್ರೂ. ಅವರು ಸತ ನನಗೆ ಗ್ಯಾರೇಜ್ ಅವರು ಮೆಕ್ಯಾನಿಕ್ ಹೇಳಿದ್ರು, ಏನು ಇಷ್ಟೊಂದು ಲೂಸ್ ಆಗಿಬಿಟ್ಟಿದೆಯಲ್ಲ, ನೀನು ನೋಡ್ಕೊಬೇಕಲ್ವ, ಇಷ್ಟೊಂದು ಲೂಸ್ ಆಗೋ ತನಕ ಹೆಂಗೆ ಬಿಟ್ಕೊಂಡೆ ನೀನು ಅಂತ ಬೈದರು. ಅದಾದಮೇಲೆ ನನಗೂ ಸಹ ಗೊತ್ತಿರಲಿಲ್ಲ ಅಲ್ಲಿ ಸ್ಕ್ರೂಗಳು ಬರುತ್ತೆ ಅಥವಾ ಅಲ್ಲಿ ಟೈಟ್ ಮಾಡಬೇಕು ಅನ್ನೋದು ನನ್ನ ಜೀವಮಾನದಲ್ಲೂ ನನಗೆ ಗೊತ್ತಿರಲಿಲ್ಲ. ಬಟ್ ಫಸ್ಟ್ ಟೈಮ್ ನಾನು ಈ ಥರ ಗ್ಯಾಸ್ ಕಿಟ್ಟು ಬಿಚ್ಚಿ ಓಪನ್ ಮಾಡಿ ನೋಡಿದ ಮೇಲೆ ನನಗೆ ಗೊತ್ತಾಗಿದ್ದು ಇಲ್ಲೆಲ್ಲ ಸ್ಕ್ರೂಗಳಿರುತ್ತೆ ಅಂತೇಳಿ. ಏನಕ್ಕೆ ಅಂದರೆ ನಾನು ಯಾವತ್ತೂ ನಾನು ಗ್ಯಾಸ್ದನ್ನು ಇದುವರೆಗೂ ಏನೂ ಪ್ರಾಬ್ಲಮ್ ಬಂದಿಲ್ಲ.
ಪ್ರಾಬ್ಲಮ್ ಬಂದಿಲ್ಲದೆ ಇರೋದು ತುಂಬ ನನಗೆ ಖುಷಿ. ಯಾಕಪ್ಪ ಅಂದರೆ 4 ವರ್ಷ ಆಗ್ತಿದ್ದಂಗೆ ಕೆಲವೊಂದು ಗಾಡಿಗಳು ತುಂಬ ಪ್ರಾಬ್ಲಮ್ ಬರುತ್ತೆ. ನನ್ನ ಗಾಡಿ ಆ ಥರ ಏನೂ ಕೈ ಕೊಟ್ಟಿಲ್ಲ. ಬಟ್ ಇದನ್ನು ಬಿಚ್ಚಿ ಆ ಸ್ಕ್ರೂಗಳೆಲ್ಲ ಲೂಸ್ ಆಗಿರೋದನ್ನ ನೋಡಿದ್ಮೇಲೆ ನನಗಂತೂ ಒಂದು ಕಡೆ ಭಯ, ಒಂದೊಂದು ಕಡೆ ಬೇಜಾರಾಗೋಯ್ತು. ಥೂ, ಏನಪ್ಪ ಇಷ್ಟೊಂದು ಲೂಸ್ ಆಗಿದ್ರೂ ನನಗೆ ಗೊತ್ತೇ ಇಲ್ವಲ್ಲ ಅಂತೇಳಿ. ನಿಮಗೆ ಯಾರಿಗಾರು ಇವಾಗ ನನ್ನ ವೀಡಿಯೋ ನೋಡ್ತಾಯಿದ್ರೆ ಫಸ್ಟ್ ಟೈಮು ಈ ಥರ ಪ್ರಾಬ್ಲಮ್ ಇರುತ್ತೆ ನಿಮ್ಮ ಗಾಡಿಯಲ್ಲೂ ಸಹ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನೀವೇನಕ್ಕಾದ್ರು ಗ್ಯಾರೇಜಿಗೆ ಹೋದಾಗ ಒಂದು ಸಲ ಬಿಚ್ಚಿ ಇದನ್ನು ಚೆಕ್ ಮಾಡಿಸಿ. ಏನಕ್ಕೆ ಅಂದರೆ ಯೂಸ್ ಆಗುತ್ತೆ. ಲೂಸ್ ಗೀಸ್ ಆಗಿತ್ತು ಅಂತಂದರೆ ಪ್ರಾಬ್ಲಮ್ ಎಲ್ಲ ನಿಮಗೆ ಸ್ಟಾರ್ಟ್ ಆಗಿಬಿಡುತ್ತೆ. ಟೈಟ್ ಇತ್ತು ಅಂತಂದರೆ ಒಳ್ಳೆಯದು. ಯಾವುದಕ್ಕೂ ಒಂದು ಸಲ ಇಲ್ಲ ನೀವೇ ತೊಗೊಂಡು ಟೈಟ್ ಮಾಡ್ಕೋಬೋದು, ಅದು ನಿಮಗೆ ಬಿಚ್ಚಿ ಹಾಕೋದು ಗೊತ್ತಿದ್ದರೆ. ಸೊ ನೀವೊಂದು ಸಲ ನಿಮ್ಮ ಗಾಡಿಗಳ್ನ ಯಾರಾದರೂ ಆಟೋ ಡ್ರೈವರ್ಗಳು ನೋಡ್ತಾಯಿದ್ರೆ ಎಲ್ಲನೂ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನಾನು ಏನಕ್ಕಪ್ಪ ಇವಾಗ ಕೆಲವೊಂದನ್ನು ಜಾಸ್ತಿ ಟೆನ್ಷನ್ ತಗೊಂಡು ಮಾಡಿಸ್ತೀನಿ ಅಂತಂದರೆ, ನಾನು ಆಟೋನ ಓಡಿಸೋದು ನೈಟಲ್ಲಿ ಮಾತ್ರ. ಡೇ ಟೈಮಲ್ಲಿ ನಾನು ಆಟೋ ಓಡಿಸಲ್ಲ. ಭಾನುವಾರ ಒಂದು ದಿನ ಮಾತ್ರ ಡೇ ಟೈಮಲ್ಲಿ ಓಡಿಸ್ತೀನಿ. ಸೊ ನೈಟಲ್ಲಿ ಏನೇ problem ಆಯಿತು ಅಂತಂದ್ರೂ ಯಾರೂ ಬರಲ್ಲ, ಹೆಲ್ಪ್ ಮಾಡಲ್ಲ.
ಹಾಯ್, ಹಲೋ, ನಮಸ್ಕಾರ friends, welcome to my YouTube channel MRP Kannadiga.
ಗಾಡಿಗಳಲ್ಲಿ ಏನೇ ಆದ್ರೂ ಒಂದು ಸಲ ಚೆಕ್ ಮಾಡ್ಕೊಳ್ಳಿ.
ಇವತ್ತು ಸಂಡೇ, ಟೈಮು ಇವಾಗ 11:30 ಆಗಿದೆ.